Hello hi friends, welcome our channel ವಿದ್ಯಾ ಸವಿರುಚಿ. Sorry friends, ನಮ್ಮ ಚಾನಲಲ್ಲಿ ಹೊಸದಾಗಿ ರೆಸಿಪಿಗಳನ್ನು ಯಾವುದು ಶೇರ್ ಮಾಡಿಲ್ಲ, ದಯವಿಟ್ಟು ಕ್ಷಮಿಸಿ. ನೋಡಿರಿ, ನಾವು ಇವತ್ತು ನಮ್ಮ ಚಾನಲಲ್ಲಿ ಚಕ್ಲಿ ಮಾಡೋದನ್ನು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಹಾಗೆ ಅಂಗಡಿ ಥರ ಮುರುಕು ಚಕ್ಲಿ ಅಂತಾರಲ್ಲ, ಆ ರೀತಿಯಾಗಿದೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವ್ಯಾವ ರೀತಿ ಈ ಚಕ್ಲಿ ಮಾಡೋದು ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು, ನಾವು ಅಕ್ಕಿ ಹಿಟ್ಟನ್ನು ಹಾಕ್ಸ್ಕೊಂಬಂದಿರ್ತೀವಲ್ಲ, ಅದೇ ಅಕ್ಕಿ ಹಿಟ್ಟಲ್ಲಿ ಮನೆಯಲ್ಲೇ ಇರುವ ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಚಕ್ಲಿ ಮಾಡ್ಕೊಂಬರೋಣ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ನಾವು ಈ ಬೌಲಲ್ಲಿ ನಾಲ್ಕು ಬೌಲು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಹಾಗೆ ಇದಕ್ಕೆ ಕಡಲೆ ಪಪ್ಪು, ಕಡಲೆ ಪಪ್ಪು ಅಂತೀರಲ್ಲ, ಅದನ್ನು ಸಹಿತ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ನೋಡಿರಿ, ನಾಲ್ಕು ಬೌಲ್ ನಾವು ಕಡಲೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಕಡಲೆನ ನಾವು ಮನೆಯಲ್ಲೇ ಮಿಕ್ಸಿ ಮಾಡಿ ಇಡ್ತೀವಿ. ಒಂದು ಬೌಲ ಕಡಲೆ ಪೌಡ್ರು. ನಾವು ಇದನ್ನು ಎರಡನ್ನೂ ಬೆರಗಿಸ್ಬಿಟ್ಟು ಯಾವ ರೀತಿಯಾಗಿ ಚಕ್ಲಿ ಮಾಡೋದು ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಏನು ಬೇಡಕ್ಕ, ಉಪ್ಪು, ಕರಿಬೇವು, ಹಾಗೆ ಸ್ವಲ್ಪ ಮಸಾಲೆ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಂದು ಹಾಕ್ತಾಯಿದ್ದೀವಿ. ನೋಡಿರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕಬೇಕು. ಒಂದು ನಾಲ್ಕೈದು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಇಷ್ಟನ್ನು ನಾವು ಮಿಕ್ಸಿ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತೀವಿ. ಬಿಸಿ ಬಿಸಿ ಸ್ವಲ್ಪ ಎಣ್ಣೆ ಹಾಕಿ ಆ ಪೇಸ್ಟನ್ನೆಲ್ಲ ಹಾಕಿ ಇದಕ್ಕೆ ಕೈ ಆಡಿಸ್ತಾ ಇರಬೇಕು. ಆ ಕಡಲೆ ಪಪ್ಪು ಇದೆಲ್ಲ ಪೌಡ್ರ್ ಹಾಕಿ ಇದು ಚೆನ್ನಾಗಿ ಕೈ ಆಡಬೇಕು. ಹಾಗೆ ಅಜ್ವಾನ ಅಂತೀರಲ್ಲ, ಆಮೇಲೆ ನಾವು ಕ ಸಣ್ಣ ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ, ಇದು ಅಜ್ವಾನ ಅಂತೀವಿ, ಇದನ್ನು ಸ್ವಲ್ಪ ಹಾಕಬೇಕು. ಹಾಗೆ ನೀರನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಆದ ತಕ್ಷಣ ಇದಕ್ಕೆ ನೀರನ್ನು ಹಾಕ್ಬಿಟ್ಟು ಮಧ್ಯ ರೌಂಡ್ ಮಾಡಿಬಿಟ್ಟು ಅದಕ್ಕೆ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ನೀರು ಎಷ್ಟು ಬೇಕೋ ನಮ್ಗೆ ಅಷ್ಟನ್ನು ಅಷ್ಟೇ ಉಪಯೋಗಿಸ್ಕೋಬೇಕು. ಸ್ಪೂನಲ್ಲಿ ಬಿಸಿ ಬಿಸಿ ಇದ್ದಾಗೆ ಕೈ ಆಡಿಸ್ಕೊಂತ ಹೋಗಬೇಕು. ಯಾ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಬೇಕು. ಚೆನ್ನಾಗಿ ಕೈ ನಾದು ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ಇದನ್ನು. ನೋಡಿರಿ, ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕನ್ ಒತ್ತಿರಿ. ನೋಡಿರಿ, ಈ ಥರ ಉಂಡೆ ಥರ ಹಾಕಬೇಕು. ನೀರು ಹಾಕೋಂಥ ಇದು ಉಂಡೆ ಶೇಪಲ್ಲಿ ಬರೋ ಅಷ್ಟು ನೀರು ಹಾಕ್ತಂತ ಹಾಕಬೇಕು. ಸೇಮ್ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಲ್ಲ ಅದೇ ರೀತಿಯಾಗಿ ಇದನ್ನು ಕಲಿಸ್ಬೇಕು. ನಾವು ಮಸಾಲೆ ಉಳ್ದಿ ಮಸಾಲೆ ಮಸಾಲೆ ಇರುತ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಇದಕ್ಕೆ ಹಾಕಿ ಆ್ಯಡ್ ಮಾಡ್ತಾಯಿದ್ದೀವಿ. ನಾವು ಬಿಸಿ ನೀರನ್ನೇ ಸ್ವಲ್ಪ ಚೆನ್ನಾಗಿ ಕಲಿಸ್ತಾ ಇದ್ವಿ. ನೋಡಿರಿ, ಈ ರೀತಿಯಾಗಿ ಶೇಪ್ ಮಾಡಿ ಇಟ್ಕೊಂಡಿವಿ. ಯಾವ ರೀತಿ ನೋಡಿರಿ, ಚಪಾತಿ ಹಿಟ್ಟು ಹೆಂಗೆ ಕಲಸಿರ್ತೀವಲ್ಲ ಸೇಮ್ ಅದೇ ರೀತಿಯಾಗಿ ಕಲಸೋದು. ಈ ಚಕ್ಲಿ ಒಳ್ಳಿಗೆ ನಾವು ಎಣ್ಣೆನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನೋಡಿರಿ, ನಾವು ಒಂದು ಪ್ಲೇಟಲ್ಲಿ ಚಕ್ಲಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆದ ತಕ್ಷಣ ಆ ಚಕ್ಲಿಯನ್ನು ಕೈಯಲ್ಲೇ ಹಾಕ್ತಾಯಿದ್ದೀವಿ. ನೋಡಿರಿ, ನಮ್ಗೆ ಯಾವ ರೀತಿಯಾಗಿ ಶೇಪ್ ಬೇಕೋ ಅಷ್ಟು ದೊಡ್ಡದಾಗಿ ಮಾಡ್ಕೋಬೋದು. ಇದನ್ನು ಸ್ವಲ್ಪನೂ ಅರಿಯಲ್ಲ, ಒಂಚೂರು ಮುರಿಯಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ ಚಕ್ಲಿ. ಇದೇ ರೀತಿಯಾಗಿ ನೀವು ಮಾಡಿ ನೋಡಿರಿ ಒಂದ್ಸರಿ. ನೀವು ಮಾಡಿ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡ್ರಿ ಫ್ರೆಂಡ್ಸ್. ನೋಡಿರಿ, ನಾವು ಚಕ್ಲಿ ಮಾಡೋದನ್ನು ನೋಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಚಕ್ಲಿ ಬರ್ತಾಯಿದೆ, ಒಂದು ಚೂರು ಅರಿಯೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಟೇಸ್ಟ್ ಸಹಿತ ತುಂಬ ಚೆನ್ನಾಗಿದೆ.
ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಮಾಡ್ಕೋಬೋದು. ನಮಗೆ ದೊಡ್ಡ ದೊಡ್ಡದು ಬೇಕು ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ದೊಡ್ಡ ದೊಡ್ಡದು ಮಾಡ್ತಾಯಿದ್ದೀವಿ. ಒಂದು ಪ್ಲೇಟ್ ತುಂಬ ದೊಡ್ಡದಾಗಿ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಂದು ಚೂರು ಅರಿತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಚಕ್ಲಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿರಿ ಅಲ್ವಾ, ಇದನ್ನು ನಾವು ಎಣ್ಣೆ ಚೆನ್ನಾಗಿ ಬಿಸಿ ಆದ ತಕ್ಷಣ ಬಿಟ್ಬಿಡಬೇಕು. ಇದನ್ನು ಎಣ್ಣೆ ಕಾ ಎಣ್ಣೆ ಕಾದ್ಮೇಲೆ ಇದು ಬಬಲ್ಸ್ ಎಲ್ಲ ಹೋಗಬೇಕು. ಹಂಗಿದ್ರೆ ನಮಗಿದು ಬೆಂದು ಇದಕ್ಕೆ ಇದಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿರಿ, ಈ ರೀತಿಯಾಗಿ ಚಕ್ಲಿ ಇಸ್ ರೆಡಿಯಾಗಿದೆ. ನಮ್ಮ ನೋಡಿರಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಬಂದಿದೆ. ಟೇಸ್ಟು ಸಹಿತ ಸೂಪರಾಗಿದೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿಸಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳು ತಿಳಿಸ್ಕೊಡಿ friends. Okay, thank you. Next ವೀಡಿಯೋದಲ್ಲಿ ಸಿಗೋಣ. ನಮ್ಮ ಚಕ್ಲಿ ಸೂಪರ್. Thank you friends.